ನಮ್ಮಿಬ್ಬರಿಗೆ ಒಂದೇ ಸಲ ಹೆರಿಗೆ ಆಗಿದ್ದೆ ಎಷ್ಟು ಖುಷಿ ಅನ್ಸಕತ್ತಲ್ಲ ನನಗರ ಅಂತೂ ಭಾರಿ ಖುಷಿ ಆಗತ್ತವ. ಯವ್ವಾ ದೇವ್ರೆ, ಅಲ್ಲ ಅಕ್ಕ ತಂಗಿಯರಿಬ್ರು ಒಮ್ಮೆ ಹೊಟ್ಟಿಲಾಗಿ ಒಮ್ಮೆ ಹೆರಿಗೆ ಆಗೋದಂದ್ರೆ ಎಷ್ಟು ಅದು ಖುಷಿ ವಿಚಾರ ಅಲ್ಲ. ಯಾ ಭಾಳ ಕಡಿಮೆ ಹಿಂಗಾಗದ. ಹೌದಕ್ಕ, ಅಯ್ಯೋ ಎಷ್ಟು ಪುಣ್ಯ ಮಾಡ್ಯಾವಲ್ಲ ಅಕ್ಕ ನಾವಿಬ್ರು. ಆ ಖರೇನ ಹಿಂಗಾಗೋದು ಭಾರಿ ಕಡಿಮೆ ಅಕ್ಕ ತಂಗಿಯರಿಬ್ರು ನಡ್ಕು ಗೊತ್ತನ, ಭಾರಿ ಕಡಿಮೆ. ಅಲ್ಲೊಂದು ಇಲ್ಲೊಂದು ಎಲ್ಲರ ಆಗಿರ್ತಾವ ಅಷ್ಟೇ ಅಕ್ಕ. ಆದ್ರೆ ಒಂದೇ ಈ ಪಾಪು ಯಾರನ್ನ ಹೊತ್ತಿರ್ಬೇಕಕ್ಕ ನಿನ್ ಕೂಸು? ನಿನ್ ಹೊತ್ತಿದ್ರೆ ಬೆಳ್ಳ ಕೆಂಪಗಾಕಿತ್ತ, ಯಾಕೋ ಒಂಚೂರು ಸಾದ್ಗಪ್ಪ ಐತಲ್ಲ, ನಿನ್ ಗಂಡನ ಹೊತ್ತಿರ್ಬೋದು ಅನಿಸ್ತೈತಿ. ಕೆಂಪಗ ಕರ್ಗ ನನ್ನ ಮುದ್ದು ಬಂಗಾರ ಇದೆ. ಹೆಂಗ ಒಟ್ಟ ದೇವ್ರ ದಯ, ದೇವ್ರ ದೊಡ್ಡವ, ಗಂಡ ಖುಷಿನ ಕೊಟ್ಟನ. ಹ್ಞೂ ನಿನ್ ಗಂಡ ಆತನ, ನಂಗೆ ಹೆಣ್ಣಾತು. ಇರ್ಲಿ ಬಿಡು, ಹೆಣ್ಣಂತ ಯಾಕೆ ಮಕ ಮೂಗ್ ಮುರಿತಿ? ಹೆಣ್ಮಕ್ಳು ಈಗಂತೂ ಎಷ್ಟು ಡಿಮ್ಯಾಂಡ್ ಐತಿ ಗೊತ್ತನ? ಗಂಡು ಮಕ್ಳಿಗೆ ಒಂದು ಕಾಲಿತ್ತು ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪು ಡಿಮ್ಯಾಂಡ್ ಅಂತೇಳಿ. ಈಗ ಹಂಗಿಲ್ಲ, ಹೆಣ್ಮಕ್ಳು ಹುಟ್ಟಿದ್ರೆ ಮನೆಗೆ ಮಹಾಲಕ್ಷ್ಮಿ ಬಂದಂಗೆ. ನಿಮ್ಮ ಮನೆಗೆ ಮಹಾಲಕ್ಷ್ಮಿನ ಬಂದಾಳ. ಇನ್ ಮುಂದೆ ನೋಡ್ತೀರಿ ನಿನ್ನ ಸಂಸಾರ ಎಷ್ಟು ಚಲೋ ಆಕೈತೆ ಅಂತೇಳಿ. ಹ್ಞೂ ನಿನ್ನ ಬಾಯಿರ್ಕಿಲ್ಲ ಹಂಗ ಆಗ್ಲವ ಅಕ್ಕ. ನೀನು ಅದು ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಮಾಡ್ತೀಯಲ್ಲಕ್ಕ, ಅದಕ್ಕೆ ಬೇಕಾದ್ರೆ ನಾನೊಂಚೂರು ರೊಕ್ಕ ಹಾಕ್ತೀನಿ, ಇಬ್ರು ಪಾರ್ಟ್ನರ್ಶಿಪ್ ಮೇಲೆ ಮಾಡೋಣ. ಹಾಂ, ಜವಾಬ್ದಾರಿ ನಾನು ತಗೋತೀನಪ್ಪ ಅದ್ರದ್ದು. ಬ್ಯಾಂಕ್ನ ಕೆಲ್ಸಕ್ಕೆ ಹೋಗ್ತೀನಿ ನಾನು, ಹೋಗಲ್ಲ ಅಂತ ಹೇಳಲ್ಲ. ನೋಡೋಣ ಅದು ಹೋಗೋದು ಹೆಂಗ ಏನು. ಇದ್ರೊಳಗೆ ಯಾಕೆ ಪಾರ್ಟ್ನರ್ಶಿಪ್ ಆಗಬಾರ್ದು? ಇನ್ನೊಂಚೂರು ದೊಡ್ಡ ಫ್ಯಾಕ್ಟ್ರಿ ಹಿಡ್ದು ಇನ್ನೊಂದು ಸ್ವಲ್ಪ ಜಾಸ್ತಿ ಸಾಮಾನು ತಂದು ಇನ್ನೊಂದು ಸ್ವಲ್ಪ ಕೆಲಸಗಾರನ ಹಿಡ್ಕೊಂಬಂದು, ಅಂದರೆ ಕರ್ಕೊಂಬಂದು ಜಾಸ್ತಿ ಪ್ರಮಾಣದೊಳಗೆ ಜಾಸ್ತಿ ಪ್ರಮಾಣದೊಳಗೆ ಮಾಡ್ಬೋದಲ್ಲ ಅಂತ. ನೀನಿಲ್ಲಂದ್ರೆ ನಾ ಇರ್ತೀನಿ, ನಾ ಇಲ್ಲಂದ್ರೆ ನೀ ಇರ್ತೀಯಲ್ಲೇ. ಅದಕ್ಕೆ ಇದೆ ಬಂದ್ ಲಾಭದಾಗ ಇಬ್ಬರು ಹಂಚ್ಕೋಬೋದು. ಏನಂತೀಯಕ್ಕ? ಅದು ಬೇಡ ಶಾಂತ, ಪಾಪ ನೀನು ಓದ್ದಕ್ಕಿ ಈ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಅಂತೇಳಿ ಪಾಪ ಯಾಕೆ ತ್ರಾಸ ತಗೋತಿ? ಅವೆಲ್ಲ ನಮ್ಗೆ ಓದ್ಲಾರ್ದವ್ರಿಗೆ ನಮ್ಗಷ್ಟೇ ಹೊಂದೋದು, ನಿನಗೆ ಅವೆಲ್ಲ ಹೊಂದಾಣಿಕೆ ಆಗಲ್ಲ. ಬೇಡ, ಏನು ಬೇಡ. ನಿನ್ನ ಪಾಡಿಗೆ ನೀ ಪಾಪ ನೀ ಬ್ಯಾಂಕ್ನಾಗ ಎ ಸಿ ರೂಮ್ನಾಗ ಕುಂತ ಕೆಲಸ ಮಾಡಕ್ಕೆ ನೀ ಅದನ್ನ ಮಾಡೋ. ಹೆಂಗಿದ್ರು ನಿಂಗೆ ಮಾಡಿ ರೂಢ ಆಯ್ತಲ್ಲ. ಈಗ ಡೆಲಿವರಿ ಆತ, ಇನ್ನೊಂದು ವರ್ಷ ಬಿಟ್ಟು ಮತ್ತೆ ನೀನು ಕೆಲಸಕ್ಕೆ ಅರ್ಜಿ ಹಾಕಿದ್ರೆ ಮತ್ತೆ ನೀನು ಕರ್ಕೊಂಡೆ ಕರ್ಕೊಂತಾರ. ಬೇಕಂದಂಗೆ ಕುಂತ ಎ ಸಿ ರೂಮ್ನಾಗ ಪೆನ್ಲೆ ಬರೆದು ಆ ನವಾಬ್ಳಂಗೆ ನೌಕರಿ ಮಾಡಿ ಪಗಾರ ತಗೊಂತಿ. ಯಾಕೆ ಬೇಕು ನಿನಗೆ? ಯಾರನ್ನ ಪಾಕೆಟ್ ಮಾಡ ಸಿಕ್ಕಾವತ್ತ ಅಂಗಡಿ ಅಂಗಡಿ ಕೊಟ್ಟು ಬಾರ, ಯಾಕೆ ಬೇಕು? ಬೇಡ ಬೇಡ, ನನಗೆಲ್ಲ ಗೊತ್ತಕ್ಕವ. ಆ ಜಾಸ್ತಿ ಲಾಭ ಆಯ್ತು ಅದ್ರೊಳಗ. ಈಕಿನೂ ಎಲ್ಲಿ ದುಡ್ದು ನನ್ನಂಗ ಶ್ರೀಮಂತ ಆಗ್ಬಿಡ್ತಾಳ ಏನ, ತಿಂಗಳ ಪಗಾರಕ್ಕ ದುಡಿಲಿ ಅಂತ ನಿನ್ ತಲ್ಯಾಗ, ಹೌದಿಲ್ಲ? ಥೋ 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 ಥೋ, ಹಂಗ್ಯಾಕೆ ವಿಚಾರ ಮಾಡ್ತಿ? ಬೇಡ, ನಾನು ಆ ಥರ ಹಂಗೆ ವಿಚಾರ ಮಾಡ್ಲಿಲ್ಲ.
ಏಯ್ ಸುಮ್ಮನಿರ, ನಿಂದೊಂದು ರಾಡ ತಗ. ಆಕೆ ಇಷ್ಟು ದಿನ ಮಾಡ್ಕೊಂಡು ಹೊಂಟಾಳ ಇಲ್ಲದನ್ನ ಮಾಡ್ಕೊಂಡು ಸುಮ್ಮನಿರ. ಅಲ್ಲ ಈಗೆಲ್ಲ ಮಾಡಿ ಮುಗಿದು ಈಗ ಮಳೆಗಾಲ ಅಂತ ಕೈ ಬಿಟ್ಟಾಳ, ಮತ್ತೀಗ ಡೆಲಿವರಿ ಆತಲ್ಲ, ಈಗ ಒಂದು ಎರಡು ತಿಂಗಳು ಬಿಟ್ಟು ಹೋಗಿ ಮತ್ತೆ ಚಾಲು ಮಾಡೋರು ಅವ್ರು. ಅದನ್ನ ಮತ್ತೆ ನೀನೇನು ಬ- ನಾನು ಬರ್ತೀನಿ ಪಾರ್ಟ್ನರ್ಶಿಪ್ ಮಾಡ್ತೀನಿ ಅಂತ ಹೇಳೋದು ಏನು ಬೇಕಾಗಿಲ್ಲ.
ಆಕಿ ಗಂಡನ ಕಡೆ ಬೇಕಂದಂಗೆ ರೊಕ್ಕ ಐತಿ, ಹಂಗೆ ಏನಾರ ಮಾಡ್ಬೇಕನ್ನೋದಿದ್ರೆ ಹೆಚ್ಚಿಗೆ ಸಾಮಾನು ತರೋದಿದ್ರೆ ಮೆಷಿನ್ ತರೋದಿದ್ರೆ ಏನಿದ್ರು ಆಕಿ ಗಂಡ ಮಾಡ್ತಾನೆ. ನೀ ರೊಕ್ಕ ಹಾಕಿ ಏನು ಮಾಡ್ಬೇಕಾಗಿಲ್ಲ. ಇಷ್ಟಕ್ಕೂ ರೊಕ್ಕ ಹಾಕಕ್ಕೆ ನಿನ್ನ ಕಡೆ ಎಲ್ಲೈತಿ ರೊಕ್ಕ?
ಯವ್ವ, ತಿಂಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ನೌಕರಿದೊಳಗೆ ನನಗೆ ಪಗಾರ ಬರ್ಬೇಕಂದ್ರೆ ಭಾಳ ಮುಂದೆ ಜಾಸ್ತಿ ಬರ್ತತೆ ಏನ ಅಲ್ಲಿ ಮಟ. ಅದಕ್ಕೆ ಅಷ್ಟೇ, ಅಷ್ಟರೊಳಗೆ ಎಲ್ಲ ಮಾಡ್ಕೊಳಕ್ ಆಗಲ್ಲ. ಅಕ್ಕಂದು ಹಂಗಲ್ಲ, ಚಲೋ ಐತಿ ಬಿಸ್ನೆಸ್, ಮೈ ಮ್ಯಾಗಿನ ವ್ಯಾಪಾರ, ಜಾಸ್ತಿ ಆದಾಯ. ಅದಕ್ಕೆ ನಾನು ಪಾರ್ಟ್ನರ್ ಆದ್ರೆ ಇಬ್ರು ಹಂಚ್ಕೋಬೋದಲ್ಲ ಅಂತ ಹೇಳಿದ್ದು. ಆದ್ರೆ ನೋಡಿ ಹೆಂಗೆ ಬೇಡ ಅಂತಾಳೆ. ನೀ ಅಂತಿ ನಮ್ಮ ಶಾಂತ ಹಂಗೋ ಹಿಂಗೋ ಒಳ್ಳೇಕೆ ಅಂತೇಳಿ. ನೋಡು, ತಂಗಿ ಶ್ರೀಮಂತ ಆಗಿದ್ದಾಳ ಅಂತೇಳಿ ಕರ್ಕೊಳ್ಳ ನನ್ನ. ಶಕುಂತ್ಲಾ, ಅದ್ರ ಸಂಬಂಧ ಅಲ್ಲ, ನೀನು ಹೊಂದ್ಕೊಂಡು ಹೋಗೋಕ್ಕಾಗಲ್ಲವ. ನಿನ್ನ ಜೊತೆಗೆ ನನಗೆ ವ್ಯವಹಾರ ಮಾಡೋಕ್ಕಾಗಲ್ಲ. ನೀನು ಒಮ್ಮೆ ಹಂಗಿರ್ತಿ ಒಮ್ಮೆ ಹಿಂಗಿರ್ತಿ, ಆಮೇಲೆ ಕೆಲಸ ಮಾಡೋಕೆ ಭಾರಿ ಮೈಗಳದಿ. ನೀನು ಕರ್ಕೊಂಡು ನಂಗೆ ವ್ಯವಹಾರದೊಳಗೆ ನನಗಾಗಲ್ಲ. ನೀ ಬೇಜಾರು ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ಏನು ನನ್ನ ಕೆಲಸ ಈಗ ಏನೈತೆ ನಾ ಅದನ್ನು ಮಾಡ್ಕೊಂಡು ಹೋಗ್ತೀನಿ, ನಿನ್ನ ಕೆಲಸ ಏನೈತೆ ನೀ ಅದನ್ನು ಮಾಡ್ಕೊ ಅಷ್ಟೇ. ಆಯ್ತು ಬಿಡ ಇವ, ಹಂಗೆ ಕೇಳಿದ ಮೆಸ್ಕಿರಿ ಮಾಡ್ಕೊಂತ ಹ್ಞೂ ಕರ್ಕೊಂಡಕ್ಕೆ ಕರ್ಕೊಡ್ಲಿ, ಬ್ಯಾಡ. ನಂಗೂ ಬೇಕನ್ಸಿದ್ರೆ ನಾನೇ ಓನ್ ಏನಾರ ಮಾಡೇ ಮಾಡ್ತೀನಿ. ಹ್ಞೂ ಮಾಡ ಮಾಡ, ಓನ್ ಬಿಸ್ನೆಸ್ ಏನಾರ ಮಾಡ್ತೇನೆ ನೋಡ್ಬೇಕಾರೆ. ಮಾಡವಾ ಮಾಡು, ಒಳ್ಳೇದಾಗಲಿ ಮಾಡು, ದೇವ್ರು ಒಳ್ಳೇದು ಮಾಡಲಿ ನಿಂಗೆ. ನಾನೇನು ಬೇಡ ಅನ್ನಂಗಿಲ್ಲ. ಏನು ನಿನಗೆ ಒಳ್ಳೇದಾದ್ರೆ ನನಗೇನು ಬೇಜಾರು ಇಲ್ಲ, ಖುಷಿನೇ ಐತಿ ಇನ್ನು. ನಂಗೆ ನಮ್ಮ ತಂಗಿ ಮುಂದೆ ಬಂದ್ರೆ ಇನ್ನೂ ಖುಷಿ ಅಲ್ಲನ. ಮಾಡು. ಹ್ಞೂ ಹ್ಞೂ ಬೆಲ್ಲ ಕೊಡ್ಲಿಕ್ಕಟ್ಟ ಬೆಲ್ದತ್ ನಾಲ್ಕು ಮಾತಾಡ್ತೀನಿ ನೋಡು. ಯವ್ವ, ಇವ್ರೆಲ್ಲೋದ್ರೆ?
ಅವ್ರ ಅವ್ನ ಕರ್ಕೊಂಬರಕ್ಕೆ ಹೋಗ್ಯಾರ.
ಅತ್ತೆಯರಿಗೆ ವಿಚಾರ ಗೊತ್ತಾದ್ರೆ ಎಷ್ಟು ಖುಷಿ ಪಡ್ತಾರ ಏನ. ಅಯ್ಯೋ ಪಾಪ, ಮೊಮ್ಮಗನ ಮಕ ನೋಡ್ಬೇಕಂತ ಭಾರಿ ದಾರಿ ಕಾಯ್ತಿದ್ರು. ಗಂಡು ಕೂಸು ಅಂತ ಗೊತ್ತಾದ್ರೆ ಇನ್ನೂ ಜಾಸ್ತಿ ಖುಷಿ ಪಡ್ತಾರ. ಅಲ್ಲ, ನನಗೆ ಹೆಣ್ಣಾದ್ರೂ ಖುಷಿನೇ ಇತ್ತು. ಅವ್ರಿಗೆ ಹಳೆ ಮಂದಲ್ಲ, ಮತ್ತೆ ಗಂಡ ಅಂದ್ಬಿಟ್ಲೆ ಇನ್ನೊಂಚೂರು ಖುಷಿ ಜಾಸ್ತಿ. <laughs> ಎಷ್ಟು ಸಲ ಹೇಳೋರು ಗೊತ್ತನ್ಬೆ. ಹ್ಞೂ ನೋಡುವ, ಮತ್ತು ಆಮೇಲೆ ಬರೇ ನೀವು ದುಡ್ಕೊಂತ ಇರಬೇಡ್ರಿ, ಮಕ್ಕಳು ಮರಿ ಕಡೆ ಲಕ್ಷ್ಯ ಕೊಡ್ರಿ ಲಕ್ಷ್ಯ ಕೊಡ್ರಿ.
ಹಾಂ, ಮತ್ತೆ ಖುಷಿ ಆಗ್ಲಾರ್ದಂಗೆ ಇದ್ದಿತ್ತಾನೆ. ಹ್ಞೂ ನಡಿ ಹೇಳ ಹೇಳ ಎದ್ದು ಇದು ಏನದು ಬಿಸಿ ಬಿಸಿ ನೀರು ಕಾದವು, ನೀನು ಹಾಕು ಖುಷಿಗೆ. ಆಮೇಲೆ ನಾನು ಮತ್ತು ಅಮ್ಮ ಸೇರಿ ಎರಿತೇವಂತೆ. ಆಮೇಲೆ ಸಜ್ಜಕ ಮಾಡೇನಿ, ನೀನು ಉಣ್ಣು. ಅಕ್ಕಿಗೂ ಉಣ್ಣಕ್ಕೆ ಕೊಡ್ತೇನೆ, ಅಕ್ಕಿಗೂ ಎರಡು ಚರಿಗೆ ನೀರು ಕಾಸೀನಿ, ಆಕಿನೂ ಜಳಕ ಮಾಡಲಿ. ಆಮೇಲೆ ಸಂಜೆ ಮುಂದೆ ನಿಮ್ಮಪ್ಪ ಕೆಂಡ ರೆಡಿ ಮಾಡ್ತಾರ. ಒಂಚೂರು ಏನ ಬುಟ್ಟ್ಯಾಗ ಒಂಚೂರು ಹೊರಸಿನ ಮ್ಯಾಗ ಮಕ್ಕೊಂಡು ಮೈ ಕೈ ಎಲ್ಲ ಕಾಸ್ಕೊರಿ ಚಂದಾಗೇನ.
ಹ್ಞೂ ಆತವ. ಅವ ನಂಗೆ ಕಾಸುಗೊಳಕ್ ಗಿಸ್ಕೊಳಕ್ ಆಗಲ್ ಬೇವ, ನಾವು ಅಲ್ಲಿ ಬೇವ, ನಂಗೆ ಕಾಸು ಒಳಕತ್ತಾಗ. ಯವ್ವಾ ದೇವ್ರೆ, ಆ ಹೋಗಿ ಆ ಜಳದಾಗ ಯಾರು ಕುಂದ್ರಬೇಕು?
ಅಯ್ಯೋ ಕಬ್ರಿಗೇಡಿ ಕಾಸ್ಕೋಬೇಕು, ಇಲ್ಲಾಂದ್ರೆ ನೋಡು ಗಲ್ಲ ಪಲ್ಲ ಎಲ್ಲ ಟಮಾಟಿ ಹಣ್ಣು ಉಬ್ಬಿದಂಗೆ ಉಬ್ಬುತ್ತಾವು, ಒಂದೀಟು ಚಂದ ಕಾಣಂಗಿಲ್ಲ. ಯಾವಾಗಲೂ ಎಷ್ಟು ಕಾಸ್ಕೊಂತಿ ಅಷ್ಟು ಮೈಯನ್ ಬಜ್ಜ ಹೊರಗೆ ಹೋಕತಿ ಗೊತ್ತನ. ಹೊಟ್ಟಿ ಬಿಗಿತ್ನಂಗೆ ಅರ್ಬಿ ಕಟ್ಕೋಬೇಕು ಅಂದ್ರೆ ಹೊಟ್ಟಿ ಸಬೂರಕತಿ, ಎಲ್ಲ ಹೊಲಸು ಹೊರಗೆ ಹೋಗಿ ಗೊತ್ತನ. ಹಂಗೆ ಒಲ್ ಒಲ್ ಅನ್ಬೇಡ.
ಹೌದಾ? ಹ್ಞೂ ಸರಿ ಯವ್ವ, ಖುಷಿ ಒಂಚೂರು ಹಾಲು ಕುಡಿಸ್ ಬರ್ತೀನಿ.
ಹಾಂ, ಪಟ್ಟನ ಹಾಲು ಕುಡಿಸ್ಬಾ.
ಬಾರ ಬಾರ ಬಂಗಾರ ಗಿಂಡಿ, ನನ್ನ ಬಂಗಾರವ ಇದು.
ಅಯ್ಯವ್ವ, ಹಾಂ ಏನು ಕೆಲಸ ಯವ್ವ, ಆ ಒದ್ದಾಡಕ್ಕೆ ಬರ್ವಲ್ತು ನೋಡು, ಅಷ್ಟು ಮೈ ನೋವಾಗೈತಿ. ಹಾಂ ಹ್ಞೂ ಭಾರಿ ನೋವಾಗೈತವ ಮೈ ಕೈ ಅನ್ನೋದು ಹಣ್ಣಾಗೈತೆ ನೋಡತ್ತ.
ಅವ್ವ.
ಬಾರಪ್ಪ ಕುಂದ್ರ ಬಾ.
ಯಾಕೆ ಬೇ ಮಕ್ಕೊಂಬಿಟ್ಟಿಯಲ್ಲ?
ಅಯ್ಯೋ ಯವ್ವ ಅಯ್ಯಪ್ಪ, ಆ ಅವಲಕ್ಕಿ ಮಿಲ್ನ್ಯಾಗ ಕೆಲಸ ಮಾಡಿ ಮಾಡಿ ಮೈ ಅನ್ನೋದು ಹಣ್ಣಾಗಿ ಹೋತಲ್ಲ, ತಡ್ಕೊಳಕ್ಕಾಗವಲ್ತಪ್ಪ. ಮೈ ಕೈ ಜಗ್ಗ ನೋವಾತು ಹೋಗತ್ತಾಗ. ಶಪ್ಪ ಒಂದ ದಿನಕ್ಕೆ ಹಿಂಗಂದ್ರೆ ಒಂದು ವಾರಕ್ಕೆ ಹೆಂಗ್ಲ ನನ್ನ ಹಣೆ ಬಾರ. ಆ ಭಾರಿ ಮೈ ಕೈ ನೋವಾಗೈತೆ ನೋಡು.
ಅವ್ವ, ನಾನು ನಿನ್ನ ಹತ್ರ ಸುಳ್ಳು ಹೇಳಿದೆ.
ಯಾಕಪ್ಪ ಏನಾತ?
ನಂದು ಅದ ಭಾಳ ಆಗೈತೆ ಬೇವಾತಗ. ಅಯ್ಯಪ್ಪ ದೇವ್ರೆ. ಅವರು ಒಂದ್ಸಲ ಇಡ್ಲಿ ಅಂತಾರ ಜನ, ಒಂದ್ಸಲ ಪೂರಿ ಅಂತಾರ. ಅದು ಬೇಡ್ರಿ ಇದು ಬೇಕ್ರಿ, ಇದು ಬೇಡ್ರಿ ಅದು ಬೇಕ್ರಿ, ಅದು ಬೇಕ್ರಿ ಇದು ಬೇಕ್ರಿ ಅಂತೇಳಿ ಒಂದೇ ಸಲ ಹೇಳಲ್ಲ. ಒಂದು ಟೇಬಲ್ನಾಗ ಒಂದು ನಾಲ್ಕು ಮಂದಿ ಇದ್ರಿಲ್ಲ, ಎರಡು ಪ್ಲೇಟ್ ಇಡ್ಲಿ ತೊಂಬರ್ರಿ ಮತ್ತೆ ಹೇಳ್ತೀನಿ ಅಂತಾರೆ. ಮತ್ತು ಅದನ್ನು ತೊಗೊಂಡು ಸೀದಾ ಮೆಟ್ಲ ಹತ್ತಿ ಎರಡನೇ ಫ್ಲೋರ್ನಾಗ ಕೊಡ್ಬೇಕು ಇದ್ದವ್ರಿಗೆ. ಮೆಟ್ಲ ಹತ್ತೋಗೋದು, ಮೆಟ್ಲ ಹತ್ತಿ ಇಳಿಯೋದು, ಮೆಟ್ಲ ಹತ್ತೋಗೋದು, ಮೆಟ್ಲ ಹತ್ತಿ ಇಳಿಯೋದು, ಮೆಟ್ಲ ಹತ್ತೋಗೋದು, ಮೆಟ್ಲ ಹತ್ತಿ ಇಳಿಯೋದು, ಸಾಕಾಗೋಕತ್ ಬೇವಾತಾಗ. ಬರ ಮುನ್ನೂರು ರೂಪಾಯಿ ಪಗಾರಕ್ಕೆ ಇದಂತೂ ಇದು ಅಲ್ಲಿ ಬಿಡು, ಇದು ಕೆಲಸ ಸಾಧ್ಯನೇ ಇಲ್ಲವ ಕೆಲಸ. ಇದನ್ನು ಮಾಡಕ್ಕೆ ನನ್ನ ಕೈಲಂತೂ ಆಗವಲ್ತು, ಬಿಟ್ಬಿಡೋಣಂತ ಮಾಡೇನ್ ಬೇ.
ಆ ಬಿಡ್ತೀಯಾ? ಅಲ್ಲಲ್ಲ, ಕೆಲಸ ಬಿಟ್ಟಂದ್ರೆ ಹೆಂಗಪ್ಪ ಜೀವನ ನಡೆಯೋದು? ನೋಡು, ಒಂದು ಸ್ವಲ್ಪ ನಿಧಾನ, ಒಂದು ಸ್ವಲ್ಪ ದಿನ ಮಾಡು, ಬೇರೆ ಹುಡುಕು ಇನ್ನೊಂಚೂರು ಕೆಲಸನ ಹುಡುಕು ಅಂತನ ಬಿಡಲ್ಲ. ಯಾರಿಗಾರ ಹೇಳಿಟ್ಟಿರ
ಹಂಗೆ ಹೆಂಗೆ ಹೇಳಿಡಾಕತ್ತೇವ ನೀನಂದತ್ತಾಗ? ಹಂಗೆ ಕೆಲಸ ಎಲ್ಲಾರು ಹೇಳಿಡಾಕತ್ತೇನ? ಯಾರು ನಮಗೋಸ್ಕರ ಹುಡ್ಕೊಂತ ಅಡ್ಡಾಡ್ತಾರ? ನಮ್ಮ ಕೆಲಸ ನಾವೇ ಹುಡ್ಕೊಂತ ಅಡ್ಡಾಡ್ಬೇಕು. ಹಾಂ ಗೊತ್ತನ? ಹಾಂ ಆಗ ಮಾತಲ್ಲಿದು ಯವ್ವಾ. ಇಲ್ಲಿ ನೋಡಿಲ್ಲ, ಕೆಲಸ ವಲ್ಲ ಇದನ್ನ ಮಾಡಕ್ಕೆ ನಾನು ಇವತ್ತು ಒಂದಿನ ಮಾಡಿ ನಂಗೆ ಸಾಕಾಗೋತು. ಅದಕ್ಕೆ ಪಗಾರ ಕೊಡ್ರಿಪ್ಪ, ನಾ ಇನ್ಮ್ಯಾಗ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿ ಬಂದೆ ಗೊತ್ತನ? ಅಯ್ಯೋ ಮೆಟ್ಲಾತಿ ಬಿಡು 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 ಓಡಾಡ್ಬೇಕು. ಒಂದ್ಸಲ ಸ್ವಲ್ಪ ಸಾಂಬಾರು ತುಂಬರಿ ಕಪ್ನಾಗಿ ಬಟ್ಲಿ ಇದು ಒಂದು ಎರಡು ಇಡ್ಲಿ ತಿನ್ನಕ್ಕೆ ಎರಡು ಸಲ ಸಾಂಬಾರು ಕೇಳ್ತಾನಮ್ಮ ಗೊತ್ತನ? ಹಾಂ ಸಾಂಬಾರು ತುಂಬರ್ರಿ ಅಂತಾನ, ಚಮಚ ತುಂಬರ್ರಿ ಅಂತಾನ, ಚಾ ತುಂಬರ್ರಿ, ಸಿಂಗಲ್ ಚಾ ಅಂತ ಹೇಳ್ಯಾರ, ಸಿಂಗಲ್ ಚಾ ತೊಗೊಂಡೋಗಿ ಕೊಟ್ಟೇನಿ, ಮತ್ತೆ ಇಲ್ರಿ ಇನ್ನೊಂದು ಚಾ ತಂದ್ಬಿಡ್ರಿ ಅಂತ, ಮತ್ತೆ ಅದಕ್ಕೊಂದು ಖಾಲಿ ಕಪ್ ತೊಗೊಂಬರ್ರಿ ಅಂತ ಮತ್ತೊಮ್ಮೆ ಹೇಳೋದು. ಏ ಹೋಗವ, ಎಂತ ಓಡಾಡ್ಸಿದ್ರು ಗೊತ್ತನ? ಸಾಧ್ಯನೇ ಇಲ್ಲ ಪಾಪ ಅವ್ರ ಸಪ್ಲೈಯರ್ಗಳು ಸ ಕಷ್ಟ ನಾವು ಅರ್ಥ ಮಾಡ್ಕೊಳಂಗಿಲ್ಲ. ನಾವು ತಿನ್ನಕ್ಕೆ ಹೋದಾಗ ಅಲ್ಲಿ ನಾವು ಕೆಲಸ ಮಾಡ್ದಾಗ್ಲೇ ಅದು ಗೊತ್ತಾಗೋದು. ಒಂದು ಈಟ್ ನಿಂತ್ವಿಲ್ಲ, ಅವ ಇನ್ನೊಬ್ಬ ಅಲ್ಲಿ ಓನರ್ ಯಾಕಪ್ಪ ನಿಂತಿ ಗಿರಾಕಿದ ನೋಡಿ ಕೇಳೋಗ ಅಂತಾನ ಗೊತ್ತನ? ಅದ್ರಾಗ ಒಬ್ಬ ಮ್ಯಾನೇಜರ್ ಇರ್ತಾನಲ್ಲ, ಅವ್ನು ಸುಮ್ಮನೆ ಇರೋದಿಲ್ಲ. ಯಾಕೆ ಯಾಕೆ ಇಲ್ಲಿ ಯಾಕೆ ನಿಂತಿ, ಅವ್ರಿಗೆ ಏನು ಬೇಕು ನೋಡಿ ಸರ್ವ್ ಮಾಡು. ಆಮೇಲೆ ಐದು ನಿಮಿಷ ಲೇಟ್ ಆಗಂಗಿಲ್ಲ, ಎಷ್ಟೊತ್ತು ಮಾಡಿದಿರ್ರಿ ಅಂತವು ಇವು. ಮತ್ತೆ ಅಲ್ಲ ಅವು ಮಾಡಿ ಬಟ್ಟೆ ಕೊಟ್ರೆ ನಾನೇನು ಅಲ್ಲೇ ಇಟ್ಕೊಂಡು ನಿಂತಿರ್ತೇನೆ ನಾನು? ಅಯ್ಯಪ್ಪ ಭಾರಿ ಕಷ್ಟ ಐತವ ನಾ ಮಾಡೋದು. ನಾ ಅಂದ್ರು ಅಲ್ಲೇ ಎಲ್ಲರೂ ಬೇರೆ ಕೆಲಸ ಹುಡುಕ್ತೇನೆ, ಸುಮ್ಮನೆ ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ ನನಗೆ. ಏನು
ನೋಡಪ್ಪ, ಹೇಳಷ್ಟಂತ್ರು ಹೇಳೇನಿ, ನಾ ಕೆಲಸ ಬೇರೆ ಕಡೆನ ಹುಡುಕ್ತೀನಿ, ನಾ ಮಾಡಕ್ಕೆ ವಲ್ಲೆ ಅಂತಂದ್ರೆ ನಾನಾರ ಏನು ಮಾಡ್ಲಪ್ಪ? ಆಯ್ತು, ನಿಂಗೆ ಎಲ್ಲೇ ಅನುಕೂಲ ಆಕತೆ ಎಲ್ಲಿ ಗಾಂವ್ ಆಕತೆ ನೋಡು, ಅಲ್ಲೇ ಮಾಡು, ಮತ್ತೇನು ಮಾಡೋದು? ಹ್ಞೂ ಹ್ಞೂ ನಿನಗೆ ನೀವು ಅಲ್ಲೇ ಅಲ್ಲೇ ಅಂದ್ರೆ ನಾ ಏನು ಬಲವಂತ ಕೈ ಹಿಡ್ದು ಕರ್ಕೊಂಡು ಹೋಗಕತ್ತೆ? ಮಾಡು ಮಾಡು. ಇವತ್ತು ನನಗೂ ಎಷ್ಟು ತ್ರಾಸಾಗೈತೆ ಗೊತ್ತೇನೋ ಕೆಲಸ, ಆದರೂ ನಂಗೇನು ಬಿಡ್ಬೇಕಂತ ಅನ್ಸಿಲ್ಲಪ್ಪ. ನಾಳೆನೂ ಹೋಗ್ಬೇಕಂತೇಳಿ ಐತಿ, ಯಾಕಂದ್ರೆ ಈ ಪರಿಸ್ಥಿತಿನ ಹಂಗೈತಲ್ಲ, ರೊಕ್ಕ ಒಂದೊಂದು ರೂಪಾಯಿಗೂ ಯೋಚನೆ ಮಾಡೋ ಭಾಳ ಆಗೈತಿ. ಅದಕ್ಕೆ ನಿನ್ನಂಗೆ ನಾ ವಿಚಾರ ಮಾಡಲಿಲ್ಲ ಬಿಡು, ಎಲ್ಲರೂ ಬೇರೆ ಕಡೆ ಹುಡುಕು.
ಹ್ಞೂ ಊಟಕ್ಕೆ ಮಾಡಿ.
ಊಟಕ್ಕೆ ಏನು ಮಾಡ್ಲಪ್ಪ, ಈಗ ಬರೋದ ಬಂದನಿ, ಬಂದು ಒಂಚೂರು ಇಲ್ಲಿ ಮಕ್ಕೊಂಡಿದ್ದೆ ನೋಡು, ಮೈ ಕೈ ಅನ್ನೋದು ಹಣ್ಣಾಗೈತಿ. ಒಂಚೂರು ರಾತ್ರಿ ಈಗ ಏನು ಮಾಡಲಿ, ಒಂದಿಟ್ಟು ಉಳ್ಳಾಗಡ್ಡೆ ಹಸಿಕೆ ಟಮಾಟೆ ಹೆಚ್ಚಾಕಿ ಬಿರಂಜಿ ಅಂದಂಗೆ ಮಾಡಲೆ, ಅದನ್ನ ತಿಂದು ಮಕ್ಕಳನ್ನ. ರೊಟ್ಟಿ ಚಪಾತಿ ಮಾಡಕ್ಕಂತೂ ನನ್ನ ಕೈಲಿ ಆಗೋದಿಲ್ಲ ಈಗ, ಯಾವುದು ಮಾಡೋಕ್ಕಾಗಲ್ಲ ನೋಡು.
ಹ್ಞೂ ಆಯ್ತು, ನಾನು ಪಾರ್ಸಲ್ ತೊಗೊಂಬರ್ಬೇಕಂದೆ. ಇರೋದೇ ಇನ್ನೊಂದು ಸಾವಿರ ಎರಡು ಸಾವಿರ ರೂಪಾಯಿ ಐತೆ ಕೈಯಾಗ. ಮತ್ತು ಪಾರ್ಸಲ್ ತೊಗೊಂಬಂದು ಅದು ರೊಕ್ಕ ಖಾಲಿ ಮಾಡ್ಕೊಂಡು ಕುಂದ್ರದು ಬೇಡ ಅಂತೇಳಿ ಪಗಾರ ಬರೋ ಮಟ್ಟ ಬೇಕಲ್ಲ, ಹಂಗಾಗಿ ಬಿಟ್ಟು ಬಂದೆ ಅಷ್ಟು.
ಒಳ್ಳೆ ಕೆಲಸ ಮಾಡಿಯಪ್ಪ. ಒಂದು ಮುನ್ನೂರು ನಾನ್ನೂರು ರೂಪಾಯಿ ಖರ್ಚು ಮಾಡಿ ಒಂದು ಹೊತ್ತು ಊಟಕ್ಕೆ ತರ ಬದಲಿ ಅದೇ ಮುನ್ನೂರು ನಾನ್ನೂರು ರೂಪಾಯಿಗೆ ಕಂಡಪಟ್ಟಿ ಕಾಯಿಪಲ್ಲೆ ಬರ್ತೈತಿ. ಒಂದಿಟ್ಟು ಏನಾರು ಸಂತಿ ಬರ್ತೈತಿ, ಮನ್ಯಾಗ ಅಡಿಗೆ ಮಾಡ್ಕೊಂಡು ತಿನ್ಬೋದು. ನೀನು ಇಲ್ಲೇ ಒಂಚೂರು ಅಡ್ಡಾಗ ಹೋಗಿ ಕೈಕಲ್ ಮಕ್ಕ ತೊಕೊಂಬ ಕಳೆದು. ಆಮೇಲೆ ಒಗಿ ಅರಿವಿ ಅದಾವ ನೋಡಪ್ಪ, ಒಂಚೂರು ಬೆಳಗ್ಗೆ ಎದ್ದು ನೀನ ಹಿಂಡಕ್ಕು, ನನ್ನ ಕೈಲಿ ಒಗ್ಯಾಕಾಗಂಗಿಲ್ಲ. ನಿನ್ನ ಶರ್ಟ್ ಪ್ಯಾಂಟ್ ಏನದಾವಲ್ಲ ಅವ್ನು ಒಂಚೂರು ಸೊಪ್ಪಿನ ಪುಡಿ ತೋರ್ಸಿಟ್ಟು ನೀನೇ ಒಗದಾಕು ಹೊಸು. ನಾಲ್ಕೈದು ಜೊತೆ ಹಂಗೆ ಬಿದ್ದಾವ ನೋಡವು. ಹಂಗ ನಂದು ಎರಡು ಸೀರೆ ಅದಾವ, ಅವನು ಹಿಂಡ್ಯಾಕು.
ಏನ ಸೀರೆ? ಹೋಗಬೇ ಹೋಗ, ಸೀರೆ ಪ್ಯಾಂಟು ಹಂಗೆ ಯಾವ ಅವು ಗಂಡ್ಮಕ್ಳು ಮಾಡೋ ಕೆಲಸ ಏನ್ ಬೇ, ನಾ ಒಗಿಬೇಕನ? ಹಾಂ, ನೀನ ಹೋಗಿ.
ನೋಡು ನೋಡಪ್ಪ, ನನಗೆ ಬರ್ಬರ್ತ ವಯಸ್ಸು ಕೂಡಿ ಬರೋದಿಲ್ಲ. ಏನ ನನ್ನ ಕರ್ಮ, ಮಗ ಆಗಿ ಹುಟ್ಟಿಯಲ್ಲ ಅಂತೇಳಿ ನಾನು ಎಲ್ಲ ಅನ್ಸರ್ಸ್ಕೊಂಡು ಹೊಂಟೇನಿ. ಏನ ಹಾಂ, ಅವಲಕ್ಕಿ ಮಿಲ್ಲಿಗೆ ಬೆಳಗ್ಗೆ ಎಂಟಕ್ಕೆ ಹೋಗ್ಬೇಕು ದುಡಿಯಾಕಲ್ಲಿಗೆ. ಎಂಟಕ್ಕೆ ಹೋಗಿ ರಾತ್ರಿ ಎಂಟಕ್ಕೆ ಬರ್ಬೇಕು. ಇಷ್ಟೊತ್ತನ ಕೆಲಸ ಮಾಡಿ ಬಂದು ನನಗೆ ಮತ್ತೆ ಮನ್ಯಾಗ ಅಡಿಗೆ ಮಾಡೋದು, ಬೆಳಗ್ಗೆ ನಾಷ್ಟಕ್ಕೆ ಅಡಿಗೆ ಮಾಡೋದು, ನನಗೆ ಅರ್ಬಿ ಗಿರ್ಬಿ ಹೋಗ್ಯಕ್ಕೆ ಆಗಂಗಿಲ್ಲ. ನೀನು ಬೆಳಗ್ಗೆ ಎದ್ದು ಮತ್ತೆ ಹೆಂಗಿದ್ರು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿ ಎಲ್ಲ ಬೆಳಗ್ಗೆ ಬಡ ಬಡ ಹೊಸ ಅರ್ಬಿ ಸೊಪ್ಪಿನ ಪುಡಿ ತೋರಿಸಿಟ್ಟು ಚುಚ್ಚರು ಹಿಂದ್ ಕತೆ ಹಿತ್ಲಾಗಲ್ಲ ಯಾರಿಲ್ಲ. ಹಾಂ, ಇಲ್ಲ ಬಚ್ಚಲಾಗ ಹೋಗಿ ಯಾರು ಬೇಡ ಅಂದ್ರೆ ಒಟ್ಟು ಸ್ವಚ್ಛ ಅಷ್ಟು ಒಗದು ಒಣಾಕಿ ಹೋಗು. ಇಲ್ಲ ಹಂಗೆ ಇಡ್ಬೇಕಾರೆ ಒಣಾಕ್ತಾನಂತ, ಇಲ್ಲ ಒಣಾಕ್ ಬಿಡು ಹೋಲಿ, ಒಗದಂಗೆ ಒಣಾಕಕ್ಕಾಗಂಗಿಲ್ಲ, ಒಣಾಕಿ ಕೆಲಸ ಹುಡ್ಕಕ್ಕೆ ಹೋಗು. ಮತ್ತಿಲ್ಲ ಅಂದ್ರೆ ನಾ ಈ ಕೆಲಸನೂ ಬಿಟ್ಟು ಕುಂದಿರ್ತೇನೆ ನೋಡು, ಜೀವನ ನಡೆಯೋದು ವಜ್ಜಕತಿ. ಹಾಂ ಅನ್ನೋದ್ರಾಗ ತಿಂಗಳು ಬರ್ತೈತಿ.
ಆಯ್ತು ಆಯ್ತು, ಒಕ್ಕೋತೇನೆ ಬಿಡು, ಹೋಲ ತಗೋ. ನಾಲ್ಕೈದು ಜೊತೆ ಅದಾವಲ್ಲ, ನಾನೇ ಹೋಗೋದು ಹಾಕ್ತೀನಿ.
ಹ್ಞೂ, ಸೀರೆನೂ ಒಗದಾಕು, ಸ್ವಚ್ಛಗೆ ಹೋಗಿ ಹೊಲ್ಸ ಪಲ್ಸ ಅದ್ರಾಗ ಬಿಟ್ಬಿಟ್ಟು ಹಿಂಡಿ ಹಾಕ್ಬೇಡ. ಆಮ್ಯಾಗ ನಾಳೆ ಏನೋ ನಾಳೆ ಬಿಡ್ತಾರಂತ. ಆ ಬಾಜು ಮನೆ ಯಾಕ ಈಕಿ ಹೇಳಿದ್ ನನಗೆ ಕೆಲಸಕ್ಕೆ, ಆ ಈಕಿನ ನಮ್ಮ ಜೊತೆಗೆ ಬರ್ತಾಳಲ್ಲ ಕೆಲಸಕ್ಕೆ, ಆಕಿನ ಹೆಣ್ಮಗಳು ಹೇಳಿದ್ದೆ ನಾನು ನಾಳೆ ಬಿಡ್ತಾರಂತ ಹತ್ತು ಗಂಟೆ ಅಷ್ಟೊತ್ತಿಗೆ, ದಿನ ವಾರ ವಾರ ಅಷ್ಟೊತ್ತಿಗೆ ಬಿಡೋದಂತೆ. ನಾವು ಇರ್ತೇವೆ ಏನು ಮನ್ಯಾಗ ಕೆಲ್ಸಕ್ಕೆ ಹೋಗ್ತೇನೆ ಗೊತ್ತಿಲ್ಲ, ಒಂದು ಸ್ವಲ್ಪ ಏನದಾವ ತುಂಬಿಡವ ಅವ್ನು ತುಂಬಿಡ. ಏನ
ಹ್ಞೂ ಆಯ್ತು ಆಯ್ತು, ನನ್ನ ಎಲ್ಲ ಮನೆ ಕೆಲಸ ನನ್ನ ತಲೆ ಮ್ಯಾಗ ಇಡು ನೀನು.
ಏನಾಗಲ್ಲ ಮಾಡೋಟು. ಅನ್ನ ಮಾಡ್ತೇನೆ ತಡಿ.
ಯಪ್ಪ ದೇವ್ರೇ, ಈ ಗಂಡಸ್ರಿಗೆ ಕೈಯಾಗ ಕೆಲ್ಸ ಇಲ್ಲ ಅಂದ್ರೆ ಮೂರು ಕಾಸಿನ ಮರ್ಯಾದೆ ಕೊಡಂಗಿಲ್ಲ ಹೋಗತ್ತಾಗ. ಮನ್ಯಾಗ ಹೆಂಡ್ತಿನೂ ಕೊಡಲ್ಲ, ಮಕ್ಕಳು ಕೊಡಲ್ಲ, ಅಡ್ ತಾಯಿ ತಂದಿನೂ ಕೊಡೋದಿಲ್ಲ ಹೋಗತ್ತಾಗ. ದುಡಿತಾ ಇದ್ರಷ್ಟೇ ಗಂಡು ಮಕ್ಕಳಿಗೆ ಕಿಮ್ಮತ್ತು. ಅದೇ ದುಡ್ಕೊಂಡು ಮನೆಗೆ ಬಂದ ತಕ್ಷಣ ನೀರು ಕೊಡೋದೇನು, ಊಟಕ್ಕೆ ನೀಡೋದೇನು, ಉಂಡಿದ ಗಂಗಳ ತೊಗೊಂಡು ಒಳಗಿಡೋದೇನು, ಬೆಳಗ್ಗೆ ದೌಡ ನೀರು ಗೀರು ಕಾಸೋದೇನು, ಮತ್ತೆ ಹೊಳ್ಳೆ ಜಳಕ ಮಾಡಿ ಬರತ್ಲೆ ವಸ್ತ್ರ ಕೊಡೋದು, ಅರ್ಬಿ ತಯಾರು ಮಾಡಿಡೋದು, ನಾಷ್ಟಾ ಕೊಡೋದು, ಕೆಲ್ಸಕ್ಕೆ ಕಳ್ಸೋದು, ಡಬ್ಬಿ ಕಟ್ಟೋದು ಎಲ್ಲ ಮಾಡ್ತಿರ್ತಾರೆ. ಮನ್ಯಾಗಿದ್ಗಳನ್ನ ನಮ್ಗೆ ಕ್ಯಾರೇ ಅನ್ನಂಗಿಲ್ಲ ನಮ್ಗೆ. ಹ್ಞೂ, ಮತ್ತೇನು ಮಾಡೋದು, ಹಂಗೆ ಕಳೋದು ಮುಖ ತೊಗೊಂಡು ಬಂದು ಮಕ್ಕೊಂತೀನಿ.